ನೋಡಿರಿ, ನಾನು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಕಲಮರಹಳ್ಳಿಯಲ್ಲಿ ಅತಿಥಿ ಶಿಕ್ಷಕರಾಗಿ ಕರ್ತವ್ಯ ನಿರ್ವಹಿಸುತ್ತು ಇವತ್ತು ಒಂದು ವಿಡಿಯೋ ಮಾಡ್ತಾ ಇದ್ದೀನಿ, ಕನ್ನಡ ಪದಗಳ ಚಮತ್ಕಾರ. ಅದನ್ನು ಯಾವ ರೀತಿ ಮಾಡೋಣ ಅಂದರೆ, ಈಗ ಒಂದು ಬಾಕ್ಸ್ ಹಾಕೋಬೇಕು, ಹೌದಾ? ಈ ಥರ ಬಾಕ್ಸ್ ಹಾಕೊಂಡು ಈ ಕಡೆ ಈ ಕಡೆ ಹಿಂಗೆ ಮಾಡಿ ಮತ್ತೆ ಇದರಲ್ಲಿ ಮೂರು ಬಾಕ್ಸನ್ನು ಮಾಡ್ಕೋಬೇಕು. ಈಗ ಫಸ್ಟ್ನೇ ಪದವನ್ನು ನಾನು ಮೊಸರು ಬರೆದೆ. ಇನ್ನು ಎರಡನೇ ಪದವನ್ನು ಸಮುದ್ರ ಅಂತ ಬರ್ತೀನಿ. ಸಮುದ್ರ ಅಂತ ಬರ್ತೀನಿ. ಆಮೇಲೆ ಇನ್ನು ನೆಕ್ಸ್ಟ್ ಮೂರನೇ ಪದವನ್ನು ರುದ್ರಪ್ಪ ಅಂತ ಬರೆದೆ, ಹೌದಾ? ಇವುಗಳನ್ನು ಯಾವ ಕಡೆ ಓದಿದ್ರೂ ಒಂದು ನಮಗೆ ಹೆಸರು ಬರುತ್ತೆ. ನಾ ಬರೆದಿರೋದು ಒಂದು ಮೊಸರು ಅಂತ, ಆಮೇಲೆ ಸಮುದ್ರ ಅಂತ, ರುದ್ರಪ್ಪ ಅಂತ. ನೋಡ್ರಿ, ಈ ಕಡೆಯಿಂದ ಓದಿದ್ರು ಮೊಸರು ಬರುತ್ತೆ, ಸಮುದ್ರ ಬರುತ್ತೆ, ರುದ್ರಪ್ಪ ಬರುತ್ತೆ, ಹೌದಾ? ಈ ಕಡೆಯಿಂದ ಓದಿರು ಮೊಸರು ಬರುತ್ತೆ, ಸಮುದ್ರ ಬರುತ್ತೆ, ರುದ್ರಪ್ಪ ಬರುತ್ತೆ. ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. Okay, thank.